Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಭಗವಂತನ ಸೃಷ್ಟಿಯಲ್ಲಿ ನಾನಾಗಲೇ ಹೇಳ್ತಿದ್ನಲ್ಲ, ನಮ್ಮ ನಾಶಕ್ಕೆ ನಮ್ಮ ಬುದ್ಧಿಯೇ ಕಾರಣ. ನಮ್ಮ ಬುದ್ಧಿ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಆಗ ಜ್ಞಾನದ ಮೊರೆ ಹೋಗಬೇಕು. ಆ ಜ್ಞಾನ ನಿಮ್ಮವರೇ, ನಿಮ್ಮ ಹತ್ತಿರದವ್ರಿಗೆ ನಿಮ್ಮ ಬಗ್ಗೆ ಗೊತ್ತಿರುತ್ತೆ, ನಿಮ್ಮ ವೀಕ್ನೆಸ್ ಗೊತ್ತಿರುತ್ತೆ, ನಿಮ್ಮ ಶಕ್ತಿ ಗೊತ್ತಿರುತ್ತೆ, ನಿಮ್ಮ ಅಳುಕುತನ ಗೊತ್ತಿರುತ್ತೆ, ನಿಮ್ಮ ಅಂಜಿಕೆತನ ಗೊತ್ತಿರುತ್ತೆ, ನಿಮ್ಮ ಆತುರತನ ಗೊತ್ತಿರುತ್ತೆ. ಏ ಬೇಡ ಸುಮ್ಮನಿರೋ, ಇಲ್ಲ ಹೇಳ್ತಾರೆ ನಿನಗೆ ಯಾಕೋ ಬೇಕಿತ್ತು, ನೀನು ಓಡಲ್ವಲ್ಲ. ಇದು ಹೆಂಗೆ ಅಂದ್ರೆ, ಬೆಳಿಗ್ಗೆ 5 ಗಂಟೆಗೆ ಎದ್ದೊಳ್ದಿದ್ದವನಿಗೆ ಬೆಳ್ಳಂಬೆಳಿಗ್ಗೆ ಹಾಲಿನ ವ್ಯಾಪಾರ ಮಾಡು ಅಂದಾಗ 5 ಗಂಟೆಗೆ ಎಳಿಸ್ಕೋಬೇಕು ಎದ್ದು, 5 ಗಂಟೆಗೆ ಎಳಿಸ್ಕೋಬೇಕು ಅಂದ್ರೆ 4 ಗಂಟೆಗೆ ಎದ್ದೋಳು. 8ಆದ್ರೂ ಎದ್ದೊಳ್ದಿದ್ದವನ್ಗೆ ಹಾಲಿನ ವ್ಯಾಪಾರ ಮಾಡು ಅಂದ್ರೆ ಮುಳುಗದಾಗೆ. ಸೊ ಬುದ್ಧಿ ಏನ್ ಹೇಳುತ್ತೆ, ಸರಿ ಲಾಭ ಮಾಡ್ಬೋದು, 1000 ಲೀಟ್ರ್ ಬೆಳಿಗ್ಗೆ ಎದ್ದ ತಕ್ಷಣ ಹಾಕಿದ್ರೆ ಲೀಟ್ರಿಗೆ 2 ರೂಪಾಯಿ ಬರುತ್ತೆ, ಇನ್ನೊಂದು ಡೆಲಿವರಿಗೆ 1 ರೂಪಾಯಿ ಬರುತ್ತೆ, 3 ರೂಪಾಯಿ ಅಂದ್ರೆ 3000, ಏನೇನೋ ಬರುತ್ತೆ. ಆದ್ರೆ ಜ್ಞಾನ ನಿಮಗೆ ಕೊಡುತ್ತೆ, ಎಲ್ಲೋ ಎದ್ದೊಳ್ತೀಯ, 2 ದಿನ ರಭಸಕ್ಕೆ ಎದ್ದೊಳ್ತೀಯ ಅಂತ. ಅದೇ ರೀತಿಯಲ್ಲಿಯೇ ಪ್ರಕೃತಿಯ ಮಾಯೆಯಲ್ಲೂ ಒಂದು ವಿಸ್ಮಯ ಇದೆ. ಮನುಷ್ಯನ ಸೃಷ್ಟಿಯಲ್ಲಿ ಭಗವಂತ ಕೆಲವ್ರಿಗೆ ಅತಿ ಬುದ್ಧಿ, ಕೆಲವರಿಗೆ ದುರ್ಬುದ್ಧಿ, ಕೆಲವರಿಗೆ ವಿಕಾರ ಬುದ್ಧಿ, ಕೆಲವರಿಗೆ ಸ್ನೇಹಪರ ಬುದ್ಧಿ, ಈ ಥರದ್ದು ಕೊಟ್ಟಿದ್ರೆ ಕೆಲವೇ ಕೆಲವು ವ್ಯಕ್ತಿಗಳನ್ನ, ತುಂಬ ಸುಂದರವಾದ ವ್ಯಕ್ತಿಗಳನ್ನ, ಮನಸ್ಸಿರ್ಬೋದು ಇಲ್ಲ ದೇಹ, ನಾನು ನೋಡಿದಾಗೆ ಈ ಮಾಸದಲ್ಲಿ ಹುಟ್ಟಿರೋರು ತುಂಬಾ ಸುಂದರವಾಗಿರ್ತಾರೆ. ಎಸ್, ತುಂಬಾ ಸುಂದರ. ಎಲ್ರಿಗೂ ಬರಲ್ಲ. ಅವ್ರನ್ನ ನೋಡಿದ್ರೇನೆ ಏನೋ ದಿವ್ಯ ಸ್ವರೂಪಪ್ಪ ಇವರು, ಏನೋ ಒಂದು ಆಕರ್ಷಣೆ. ಖಂಡಿತ ಮಾರ್ಚಲ್ಲಿ ಹುಟ್ಟಿರ್ತಕ್ಕಂಥವರು, ಜುಲೈನಲ್ಲಿ ಹುಟ್ಟಿರ್ತಕ್ಕಂಥವರು, ಸೆಪ್ಟೆಂಬರ್ನಲ್ಲಿ ಹುಟ್ಟಿರ್ತಕ್ಕಂಥವರು, ನವೆಂಬರ್ನಲ್ಲಿ ಹುಟ್ಟಿರ್ತಕ್ಕಂಥವರು ಸ್ವಲ್ಪ ನೀವು ಜಾಸ್ತಿ ಕಿಕ್ಕೆ, ಹೌದು ಅಲ್ವೋ ಹೇಳಿ. ನಿಮ್ಮನ್ನ ತುಂಟು ನೋಟದಿಂದ ಎಷ್ಟು ಜನ ನೋಡಿದ್ರು, ಎಷ್ಟು ಜನ ಪ್ರಪೋಸಲ್ ಆಯ್ತು. ಖಂಡಿತ ನಿಮ್ಮ ವ್ಯಕ್ತಿತ್ವ ಅಲ್ಲೇನೋ ಸೌಂದರ್ಯ ಎಲ್ರಿಗೂ ಬರೋಲ್ಲ ಮಕ್ಕಳೇ.
ಕೊಟ್ಟಿದ್ರು ಕೆಲವರು ಅದನ್ನ ಸರಿಯಾಗಿ ಇಟ್ಕೊಳ್ಳಲ್ಲ. ಒಳ್ಳೆ ದೈವ ಎಲ್ಲರಿಗೂ ಹುಟ್ಟಿನಿಂದಲೇ ಒಂದು ಸೌಂದರ್ಯ ಕೊಟ್ಟಿರುತ್ತೆ, ಅದನ್ನ ನಿಭಾಯಿಸೋಕ್ ಬರೋದಿಲ್ಲ ಎಲ್ಲರಿಗೂ. ಪ್ರಾಬ್ಲಮ್ ಅದೇ. ತಮಗೆ ಕೊಟ್ಟಿರುವ ಸೌಂದರ್ಯವನ್ನ ಹೆಚ್ಚಿಸ್ಕೊಳ್ಳಲ್ಲ. ಇದೊಂದು ಪಾಯಸವೇ. ಇದಕ್ಕೊಂದು ಗೋಡಂಬಿ ಹಾಕೋದು, ಒಂದು ದ್ರಾಕ್ಷಿ ಹಾಕೋದು, ಇನ್ನೊಂದಷ್ಟು ಏನಾದರೂ ಅನಾನಸ್ ಕಟ್ ಮಾಡಿ ಹಾಕೋದು, ಒಂದು ಸಣ್ಣ ಏಲಕ್ಕಿ ಹಾಕೋದು, ಲವಂಗ ಹಾಕೋದು, ಇನ್ನೊಂದು ಚೂರು ತುಪ್ಪ ಹಾಕೋದು ಈ ಪಾಯಸಕ್ಕೆ, ಇಲ್ಲ ಈ ಕೇಸರಿ ಬಾತ್ಗೆ. ಅದನ್ನ ಬೌಲಲ್ಲಿ ಹಾಕಿ ನೀಟಾಗಿ ಈ ಥರ ಮಾಡಿ ಬಡಿಸೋದು, ಅದೊಂದು ಒಂದು ಅಂದ, ಸಿಂಗಾರ ಅಂತ ಹೇಳ್ತಾರೆ. ಎಲ್ಲರಿಗೂ ಸಿಂಗಾರ ಬರುವುದಿಲ್ಲ, ಕೊಟ್ಟಿರ್ತಾರೆ, ಹೇಗೇಗೋ ಇಟ್ಕೊಬಿಟ್ಟಿರ್ತಾರೆ ದೇಹವನ್ನ. ಅದನ್ನ ಕಟ್ಟುಪಾಡಾಗಿ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಎಷ್ಟೊತ್ತು ವಾಕ್ ಮಾಡಬೇಕು, ಎಷ್ಟೊತ್ತಿಗೆ ಮಲಗಬೇಕು, ಯಾವ ಸೀಸನ್ಗೆ ಏನ್ ತಿನ್ಬೇಕು. ನೋಡಿ, ರಾತ್ರಿ ಹೊತ್ತಲ್ಲಿ ನಾನು ಮಸಾಲೆ ಪದಾರ್ಥ ಈಗ ತಿನ್ನೋದು ಬಿಟ್ಬಿಟ್ಟಿದ್ದೇನೆ. ಸಿಕ್ಕಾಬಟ್ಟೆ ಮಸಾಲೆ ಐಟಮ್ ತಿನ್ನೋಲ್ಲ, ರೈಸ್ ಬಾತ್ ತಿನ್ನಲ್ಲ. ಬೆಳ್ಳಂ ಬೆಳಿಗ್ಗೆ ಅಂತೂ ನಾನು ರೈಸ್ ಬಾತ್ ತಿನ್ನೋದೇ ಇಲ್ಲ. ಬೇಕಾದ್ರೆ ಇಡ್ಲಿ ಮಾಡಿಟ್ಬಿಡು, ಡೈಲಿ ತಿನ್ಬಿಡ್ತೇನೆ. ಉಪ್ಮಾ ಮಾಡಿಟ್ಬಿಡು ಪುಟ್ಟ ತಿನ್ಬಿಡ್ತೇನೆ. ಒಂದು ಚಿತ್ರಾನ್ನ ಮಾಡಿಟ್ಬಿಡು ತಿನ್ಬಿಡ್ತೇನೆ. ಬಿಸಿ ಬಿಸಿ ಮುದ್ದೆ ಪುಟ್ಟದಾಗ ಬೇಳೆ ಸಾರು ಮಾಡಿಟ್ಬಿಡು, ಇಲ್ಲ ಬೆಳ್ಳಂ ಬೆಳಿಗ್ಗೆ ಎಣ್ಣೆ ಬದನೆಕಾಯಿ ಸಾರು ಮಾಡು, ಬೆಳಿಗ್ಗೆ ತಿಂತೇನೆ. ಸರಿ ಒಂದು ಮುದ್ದೆ ಎಣ್ಣೆ ಬದನೆಕಾಯಿ ಒಂದು ಎರಡು ಇಷ್ಟು ದೊಡ್ಡ ದೊಡ್ಡದು ಹಾಕೊಂಡು ವಾವ್ ಅಂತ ತಿನ್ಬಿಡ್ತಾನೆ. ಅದೇ ಮಧ್ಯಾಹ್ನ ಲೈಟ್ ಫುಡ್ಡು, ರಾತ್ರಿ ಆಯ್ತಂದ್ರೆ ಇದ್ದಿದ್ದು ಲೈಟ್ ಫುಡ್ಡು. ನೀವು ನಂಬಲ್ಲ, ರಾತ್ರಿ ನಾನು ತಿನ್ನೋದು ತುಂಬಾ ಇಷ್ಟಪಡೋದು ಇಡ್ಲಿ. ಲೈಟ್ ಫುಡ್ಡು, ಸ್ಟೀಮ್ ಫುಡ್ಡು ಅಂತ ನಾನು ತಿನ್ನೋದು. ನೀವು ಅದನ್ನ ತಿನ್ಬೇಕು ಅಂತೇನಲ್ಲ. ಜೀರ್ಣಾಂಗಕ್ಕೆ ಇದು ತುಂಬಾ ಹೆವಿ ಅನ್ನಿಸ್ಬಾರ್ದು, ಹೆವಿ ಭಾರ ಅನ್ನಿಸ್ಬಾರ್ದು, ತುಂಬಾ ಮಸಾಲ ಹಾಕಿರ್ತಕ್ಕಂಥದ್ದು, ತುಂಬಾ ಸ್ಪೈಸಿ ಹಾಕಿರ್ತಕ್ಕಂಥದ್ದು, ಫ್ರೈ ಐಟಮ್ ಅಂತೆ, ಗ್ರಿಲ್ ಐಟಮ್ ಅಂತೆ, ಮಂದ ಆಗ್ಬಿಡುತ್ತೆ ದೇಹ. ಬೆಳಿಗ್ಗೆ ಎದ್ದೊಳಕ್ಕಾಗಲ್ಲ, ಚುರುಕಿರೋಲ್ಲ. ಯಾವಾಗ ಚುರುಕ್ ಬರಲ್ವೋ ಎದ್ದೊಳಲ್ಲ, ಇನ್ನೂ ಮಲಗ್ಬೇಕು ಅನ್ಸುತ್ತೆ. ಈ ಚುಮು ಚುಮು ಮಳಿಗೆ ಇನ್ನೂ ಮಲಗ್ಬಿಡ್ತೀವಿ, ಮೈ ಭಾರ ಆಗೋಗುತ್ತೆ. ಸೊ ರಾತ್ರಿ ಲೈಟ್ ಫುಡ್ ತಿನ್ಬೇಕು. ಸೊ ಎಲ್ರಿಗೂ ಇದು ಗೊತ್ತಿಲ್ಲ, ಮೇಂಟೈನ್ ಮಾಡಲ್ಲ, ಕೆಲವ್ರಿಗೆ ಅದು ಬರುತ್ತೆ. ಯಾವಾಗ ಏನ್ ತಿನ್ಬೇಕು, ಯಾವಾಗ ಏನ್ ಮಾತಾಡ್ಬೇಕು, ಯಾರ ಜೊತೆ ಹೇಗಿರ್ಬೇಕು, ಅದುವೇ ಸುಂದರ. ಯಾವ ಒಕೇಶನ್ಗೆ ತಕ್ಕಂತ ಒಂದು ಡ್ರೆಸ್ ಹಾಕ್ಬೇಕು. ಕೆಲವ್ರು ನೋಡ್ಬೇಕು, ನಾನು ನೋಡಿದ್ದೇನೆ, ಯಾರ್ದೋ ಸಾವಿಗೆ ಜಿಗಿ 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 ಅಂತ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಟಿರ್ತಾರೆ. ಸಾವಿಗೆ ಹೇಗ್ ಬರ್ಬೇಕು ಅಂತಾನೂ ಗೊತ್ತಿಲ್ಲ. ಫಂಕ್ಷನ್ಗೆ ನೋಡ್ಬೇಕು, ಒಳ್ಳೆ ಸೂತಕದ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಟಿರ್ತಾರೆ, ಬ್ಲ್ಯಾಕ್ ಡ್ರೆಸ್ ಹಾಕೊಂಡು, ಪೂರ್ತಿ ಬ್ಲ್ಯಾಕು, ಇದೇನೋ ಇದು ಅಂತ ಅನ್ನಿಸುತ್ತೆ. ಇದನ್ನೇ ಹೇಳೋದು ಸುಂದರ, ಸೌಂದರ್ಯ ಅಂದ್ರೆ. ಆ ಸೌಂದರ್ಯ ಪ್ರಜ್ಞೆ ಈ ಜುಲೈ ಮಾಸದಲ್ಲಿ ಹುಟ್ಟಿದವ್ರಿಗೆ, ಮಾರ್ಚ್ ಮಾಸದಲ್ಲಿ ಹುಟ್ಟಿದವ್ರಿಗೆ, ನವೆಂಬರ್ ಮಾಸದಲ್ಲಿ ಹುಟ್ಟಿದವ್ರಿಗೆ, ಸೆಪ್ಟೆಂಬರ್ ಮಾಸದಲ್ಲಿ ಹುಟ್ಟಿದವರಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಆ ಮೇಂಟೈನ್ ಮಾಡ್ತಕ್ಕಂಥ ಭಾವ ಜಾಸ್ತಿ, ಶಕ್ತಿ ಜಾಸ್ತಿ, ಆ ಚೈತನ್ಯ ಜಾಸ್ತಿ ನಿಮಗೆ.
ಹೌದು ಅಲ್ವೋ ಹೇಳಿ? ಆ ನೀಟು, ಆ ಕ್ಲೀನು, ಆ ಹೈಜೆನಿಕ್ಕು, ಒಂದು ಸ್ವಲ್ಪ ಅಚ್ಚುಕಟ್ಟು. ಎಲ್ರಿಗೂ ಅಚ್ಚುಕಟ್ಟು ಬರೋದಿಲ್ಲ ಮಕ್ಕಳೇ. ಇರೋ ಅನ್ನವನ್ನೇ ಅದನ್ನೇ ಒಂದು ಸ್ವಲ್ಪ ಮೊಸರನ್ನ ಮಾಡ್ಕೊಳ್ಳೋದು, ಇನ್ನೊಂದು ಸ್ವಲ್ಪ ಅನ್ನಕ್ಕೆ ಒಂದು ಪುಳಿಯೋಗರೆ ಗೊಜ್ಜು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು, ಇರೋ ಇನ್ನೊಂದಷ್ಟು ಅನ್ನಕ್ಕೆ ಚಿತ್ರಾನ್ನದ ಗೊಜ್ಜು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು, ಅದಕ್ಕೆ ಒಂದು ಸ್ವಲ್ಪ ಸಾಂಬಾರ್, ಅದಕ್ಕೆ ಒಂದು ಸ್ವಲ್ಪ ರಸಮ್ಮು, ಅದಕ್ಕೆ ಒಂದು ಸ್ವಲ್ಪ ಮಜ್ಜಿಗೆ, ಅನ್ನ ಒಂದೇ ನೋಡಿ. ಇದನ್ನೇ ಸೌಂದರ್ಯ ಅನ್ನೋದು. ಇರುವುದರಲ್ಲಿಯೇ ಅದನ್ನ ಇನ್ನೊಂದಷ್ಟು ರುಚಿ ತುಂಬಿಸ್ಕೊಳ್ತಕ್ಕ, ಇನ್ನೊಂದು ಸ್ವಲ್ಪ ಚಟ್ನಿ ಪೌಡರ್ ಪಕ್ಕದಲ್ಲಿ ಹಾಕೊಂಡ್ರು, ಇನ್ನೊಂದು ಸ್ವಲ್ಪ ತುಪ್ಪ ಒಂದ್ರಲ್ಲಿ ಪಕ್ಕದಲ್ಲಿ ಹಾಕೊಂಡ್ರೆ, ಇರೋ ಗಜ್ಜರಿನೇ ಅದನ್ನ, ಇಲ್ಲ ಅಂದ್ರೆ ಒಂದ್ ಮೂಲಂಗಿನ ಜಜ್ಜಿಬಿಟ್ಟು ಒಂದ್ ಮೂಲಂಗಿ ಪಚಡಿ ಪಕ್ಕದಲ್ಲಿ ಮಾಡಿ ಇಟ್ಕೊಂಡ್ ತಿಂದ್ರು. ಕೆಲವರು ಎಲ್ಲ ಇಟ್ಕೊಂಡಿರ್ತಾರೆ, ತಿನ್ನಕ್ ಬರಲ್ಲ, ಎಲ್ಲ ಇರುತ್ತೆ. ಬೀರೂನಲ್ಲಿ 150 ಸೀರೆ ಇರುತ್ತೆ, 150 ಡ್ರೆಸ್ ಇರುತ್ತೆ. ದಟ್ ಮ್ಯಾಚಿಂಗೇ ಬರೋಲ್ಲ, ಮ್ಯಾಚಿಂಗ್ ಮಾತು ಬರೋಲ್ಲ. ಅವ್ರ ಮಾತಿಗೂ ಅವರಿರುವ ರೀತಿ ನೀತಿಗೂ ತುಂಬಾ ವ್ಯತ್ಯಾಸಗಳಿರುತ್ತವೆ. ತುಂಬಾ ವ್ಯತ್ಯಾಸಗಳಿರ್ತಕ್ಕಂಥದ್ದನ್ನು ನಾನು ನೋಡಿದ್ದೇನೆ. ಆಳ್ ನೋಡಿದ್ರೆ ಅಲಂಕಾರ, ಬಾಳ್ ನೋಡಿದ್ರೆ ಬಾಯಿ ಬಡ್ಕೋ ಅಂತ ಹೇಳ್ಬಿಟ್ಟು. ಒಂದ್ ಫಿಟ್ನೆಸ್ ಇಲ್ಲ, ಒಂದ್ ಫುಡ್ಡಲ್ಲಿ ಇಲ್ಲ, ಒಂದ್ ಡಿಸಿಪ್ಲಿನಲ್ಲಿ ಇಲ್ಲ. ಸೌಂದರ್ಯ ಅನ್ನೋದು ಇವೆಲ್ಲದರಲ್ಲೂ ಸೇರಿ ಬರುತ್ತದೆ, ನೆನ್ಪಿಟ್ಕೊಳ್ಳಿ. ಸೌಂದರ್ಯ ಅಂದಿದ್ದೆ ಯಾವುದೋ ಫಂಕ್ಷನ್ಗೆ ಹೋಗುವಾಗ ಹಿಂಗ್ ಡ್ರೆಸ್ ಹಾಕೊಂಡು ಹಿಂಗ್ ಒಂದ್ ಲಿಪ್ಟಿಕ್ ಹಚ್ಕೊಂಡು, ಇಲ್ಲ ಒಂದ್ ಲಿಪ್ ಬಾಮ್ ಹಚ್ಕೊಂಡು, ಇನ್ನೊಂದೇನೋ ಅಂದ್ಕೊಂಡು ಸೆಂಟ್ ಹಾಕೊಂಡು ಬರೋದಲ್ಲ. ಸದಾ ಯಾವಾಗ ನೋಡಿದ್ರು ಆ ಮನುಷ್ಯ ಕಳಗಳ ಗಳ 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 ಅಂತ ಇರ್ತಾನಪ್ಪ. ಏನೋ ಉತ್ಸಾಹ, ಏನೋ ಜೀವನೋತ್ಸಾಹ, ಏನೋ ಒಂಥರ ಗಾಂಭೀರ್ಯ, ಅವ್ರ ಜೊತೆ ಇರ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು, ಅವ್ರ ಜೊತೆ ಕುತ್ಕೋಬೇಕು ಅನ್ನಿಸ್ತಕ್ಕಂಥ ಫೀಲಿಂಗ್ ಎಲ್ಲರಿಗೂ ಬರುವುದಿಲ್ಲ. ಅಂಥದ್ದೊಂದು ಶಕ್ತಿ ಜನ್ಮತ ಆ ದೈವತ್ವ, ಆ ಪ್ರಕೃತಿ ಮಾತೆ ಮುಖ್ಯವಾಗಿ ಮಾರ್ಚು, ಜುಲೈ, ನವೆಂಬರು, ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿದವ್ರಿಗೆ ಹೆಚ್ಚಾಗಿ ಕೊಟ್ಟಿರುತ್ತೆ. ಹೌದೋ ಎಲ್ವೋ ಹೇಳಿ. ಅವ್ರ ದೇಹನೂ ಹಾಗೆ, ನಿಮ್ಮ ಮಾತು ಹಾಗೆ, ನಿಮ್ಮ ತೂಕಬದ್ಧ ಜೀವನವೂ ಹಾಗೆ. Something special which is there by birth ನಿಮಗೆ ದೈವ ಕೊಟ್ಟಿರತಕ್ಕಂಥದ್ದು. ಹೌದೋ ಅಲ್ವೋ ಹೇಳಿ. ನೋಡಿ, ದೇಹನ ದಂಡಿಸಿ ಬಾಡಿನ ಬಿಲ್ಡ್ ಮಾಡೋದಲ್ಲ, ಇಲ್ಲ ಫುಲ್ಲು ಮೇಕಪ್ ಮಾಡ್ಕೊಂಡು ಅದು ಮಾಡಿ ಇದು ಮಾಡಿ ಮಾಡ್ಕೊಂಡು ಬರತಕ್ಕಂಥದ್ದಲ್ಲ. ಸದಾ ಅಲ್ಲೊಂದು ನೋಡಿದ್ರೆ ಸ್ನಿಗ್ಧ ಸೌಂದರ್ಯ, ನೋಡಿದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ, ಮಾತಾಡ್ಬೇಕು ಅನ್ಸುತ್ತೆ. ಅಮ್ಮನ್ ಥರ, ಅಪ್ಪನ್ ಥರ, ಅಣ್ಣನ್ ಥರ, ಗೆಳೆಯನ್ ಥರ, ಗುರು ಥರ, ದೇವ್ರ ಥರ ಏನೋ ಒಂದು ಅಭಿಮಾನ. ಅವ್ರು ನೋಡ್ತಿದ್ದಾಗೆ ಅಲ್ಲೊಂದು ಆಕರ್ಷಣೆ ಜಾಸ್ತಿಯೇ ಅನ್ನತಕ್ಕಂಥದ್ದು. ತುಂಬಾ ಸುಂದರವುಳ್ಳ ವ್ಯಕ್ತಿತ್ವ, ಸುಂದರ ವ್ಯಕ್ತಿತ್ವ, ಸೌಂದರ್ಯವಂತರು ಈ ಮಾಸಗಳಲ್ಲಿ ಹುಟ್ಟಿರ್ತಕ್ಕಂಥವರು. ಹೌದೋ ಅಲ್ವೋ?
ಎಷ್ಟು ಜನ ನನ್ನ ಈ ಒಂದು ಕಂಟೆಂಟ್ಗೆ, ಈ ವಿಚಾರಧಾರೆಗೆ ಹೌದೋ ಅಲ್ವೋ ಕಾಯ್ತಿರ್ತಾನೆ. ಆಸೆ ಮಕ್ಕಳೇ, ರಿಸರ್ಚ್ ಮಾಡಿ ಹುಡುಕಿ ಲಕ್ಷಾಂತರ ಜನರನ್ನ ನೋಡಿರೋದಲ್ವಾ ಈ 30-32 ವರ್ಷಗಳ ಪಯಣದಲ್ಲಿ. Yes, I have met lot of people. ತುಂಬ ಸಾವಿರಾರು ಮಂದಿಗಳ ನಡುವೆ ಪ್ರವಚನ ಕೊಟ್ಟಿದ್ದೇನೆ, ಲೆಕ್ಚರರು ಕೊಟ್ಟಿದ್ದೇನೆ. ಹೌದು, ಅದಕ್ಕೆ ಮೊದಲು ಒಂದು ಲೆಕ್ಚರರ್ ಆಗಿದ್ದೆ, ಇದರ ನಂತರ ಪ್ರವಚನಕ್ಕೆ ಬಂದು ನಿಮ್ಮ ಜೊತೆ ಕುಳಿತಿರ್ತಕ್ಕಂಥದ್ದು, ಟೀಚ್ ಮಾಡ್ತಿದ್ದೆ, ಗೈಡ್ ಮಾಡ್ತಿದ್ದೆ. ಅದರ ನಂತರ ಇದು ಸೊ ನಿಮ್ಮಗಳ ಜೊತೆಯ ಆ ಒಡನಾಟ ನಾನು ತುಂಬಾ ಗಮನಿಸಿದ್ದೇನೆ. ಓಹೋ, ಈ ಮಾಸದಲ್ಲಿ ಹುಟ್ಟಿರೋರು ಅದಕ್ಕೆ ಏನು ಈ ಸೂಜಿಗಲ್ಲಿನಂತೆ ಆಕರ್ಷಣೆ ಅನ್ನತಕ್ಕಂಥದ್ದು. ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಿ, ಹೌದು ಗುರುಜಿ ಕಣ್ಣಿಡಿತಾರೆ ಅಂಥದ್ದೊಂದು ವ್ಯಕ್ತಿತ್ವ ನಮ್ಮಲ್ಲಿದೆ. ಇರುತ್ತೆ ಮಕ್ಕಳು, ಸ್ವಲ್ಪ ಎಕ್ಸ್ಟ್ರಾನೇ ಇರುತ್ತೆ, ಎಲ್ರಿಗೂ ಇರುತ್ತೆ ಸೌಂದರ್ಯ, ಯಾರೂ ಕಡಿಮೆ ಅವರಲ್ಲ, ನೆನಪಿಟ್ಟುಕೊಳ್ಳಿ. ಸೌಂದರ್ಯದಲ್ಲಿ ಯಾರೂ ಕಡಿಮೆ ಅಲ್ಲ, ಬಟ್ ಅದನ್ನ ಬಳಸ್ಕೊಳ್ಳೋ ರೀತಿ, ಒಂದು ವಾಚ್ ಕಟ್ಟೋದು ಕೂಡ ಒಂದು ಕಲೆ, ಒಂದು ಉಂಗುರ ಹಾಕೊಳ್ಳೋದು ಕೂಡ ಒಂದು ಕಲೆ, ಎಲ್ಲಿ ಯಾವುದನ್ನ ಯಾವಾಗ ಧರಿಸ್ಬೇಕು, ಹೇಗೆ ಧರಿಸ್ಬೇಕು, ಇಲ್ಲೊಂದು ಬಟನ್ ಹಾಕೋದು ಒಂದು ಕಲೆ, ಈ ತರ ಒಂದು ಶಲ್ಯ ಹಾಕೊಳ್ಳೋದು ಒಂದು ಕಲೆ, ಪೀಠ ಕಟ್ಟೋದು ಒಂದು ಕಲೆ, ವಿಭೂತಿ ಹಚ್ಚೋದು ಒಂದು ಕಲೆ, ಬೊಟ್ಟಿಡೋದು ಒಂದು ಕಲೆ, ಕಾಡಿಗೆ ಹಚ್ಚೋದು ಒಂದು ಕಲೆ ಬಂದಿರುತ್ತೆ ನಿಮಗೆ. ಈ ಮಾಸದಲ್ಲಿ ಹುಟ್ಟಿರೋಕೆ ಸ್ವಲ್ಪ ಸ್ಪೈಸಿ ಜಾಸ್ತಿ, ನೀವು ಆ ಕಿಕ್ ಜಾಸ್ತಿ. ಎಷ್ಟು ಜನ ನಿಮ್ಮನ್ನ ನೋಡಿದ್ರು, ಎಷ್ಟು ಜನ ನಿಮ್ಮನ್ನ ಆರಾಧಿಸಿದ್ರು, ಎಷ್ಟು ಜನ ನಿಮ್ಮನ್ನ ಕಣ್ಣು ಕುಕ್ಕದೆ ಹಾಗೇ ನೋಡಿದ್ರು, ನನಗೆ ಹೇಳ್ಬೇಕು, ಕಾಯ್ತಿರ್ತಾನೆ. ಆಯ್ತಾ? ಮಾತೃದೇವೋಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.